ನಿಂಬೆ ಹಣ್ಣಿನಿಂದ ಹೀಗೆ ಮಾಡಿದರೆ ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಬೋದು. ವಶೀಕರಣ ಎಂದರೆ ಒಬ್ಬ ವ್ಯಕ್ತಿಯನ್ನು ತಮ್ಮ ಕಂಟ್ರೋಲ್ನಲ್ಲಿ ತೆಗೆದುಕೊಳ್ಳುವುದಕ್ಕೆ ವಶೀಕರಣ ಎನ್ನುತ್ತಾರೆ. ಸಾಯುವ ಕೊನೆಯವರೆಗೂ ತನ್ನ ಜೊತೆ ಇರುವ ಹಾಗೆ ಮಾಡುವುದೇ ವಶೀಕರಣ. ಇದನ್ನು ಪ್ರಕ್ರಿಯೆ ಎಂದು ಹೇಳುವುದಕ್ಕಿಂತ ವಿದ್ಯೆ ಅಂತ ಹೇಳಬಹುದು. ವಶೀಕರಣ ಮಾಡಿಕೊಳ್ಳೋದು ಎಲ್ಲರಿಂದ ಸಾಧ್ಯವಿಲ್ಲ. ವಶೀಕರಣವನ್ನು ಮಾಡಿಕೊಳ್ಳಲು ಅಭ್ಯಾಸವನ್ನ ಮಾಡುತ್ತಾರೆ. ಸ್ನೇಹಿತರೆ, ವಶೀಕರಣ ವಿದ್ಯೆಯನ್ನು ಹಲವಾರು ವಿಧಾನದಲ್ಲಿ ಮಾಡಬಹುದು. ಇದನ್ನು ವಿಜ್ಞಾನ ಕೂಡ ನಂಬುತ್ತೆ, ಆದರೆ ಅದರ ಹೆಸರು ಮಾತ್ರ ಬೇರೆ ಇರುತ್ತೆ. ವಶೀಕರಣದ ವಿಧಾನದಲ್ಲಿ ನಿಂಬೆ ಹಣ್ಣಿನ ಪಾತ್ರ ಪ್ರಧಾನವಾಗಿರುತ್ತೆ. ನೀವು ಯಾರನ್ನ ಇಷ್ಟಪಡ್ತೀರೋ, ಅಂದರೆ ಫ್ರೆಂಡ್, ಗಂಡ, ಪ್ರೇಯಸಿ, ಇವರನ್ನ ನೆನೆಸಿಕೊಂಡು ನಿಂಬೆ ಹಣ್ಣನ್ನು ನಾಲ್ಕು ಭಾಗವಾಗಿ ಕತ್ತರಿಸಿ ಕೆಳಗೆ ಹೋಮ್ ಗುರುತನ್ನ ಹಾಕಿ ಕತ್ತರಿಸಿದ ನಿಂಬೆ ಹಣ್ಣನ್ನು ಹಿಡಿ. ನಂತರ ಯಾರೂ ಇಲ್ಲದ ಪ್ರದೇಶದಲ್ಲಿ ಅದನ್ನು ಇಟ್ಟು ತಿರುಗಿ ನೋಡದೆ ಬನ್ನಿ. ಯಾಕೆ ಅಂದರೆ ಈ ರಸ್ತೆಗಳಲ್ಲಿ ನೆಗೆಟಿವಿಟಿ ಹೆಚ್ಚಾಗಿ ಇರುತ್ತದೆ. ಇದನ್ನು ಯಾರೂ ನೋಡದೇ ಇರುವ ಸಮಯದಲ್ಲಿ ಮಾಡಬೇಕು. ಅದಕ್ಕಾಗಿ ಮಧ್ಯರಾತ್ರಿಯಲ್ಲಿ ಮಾಡುವುದು ಒಳ್ಳೆಯದು. ಹೀಗೆ ಮಾಡಿದರೆ ಆ ವ್ಯಕ್ತಿ ಸಾಯುವವರೆಗೆ ನಿಮ್ಮ ಜೊತೆ ಇರುತ್ತಾರೆ. ಇದನ್ನು ಹೆಚ್ಚಾಗಿ ಹಳ್ಳಿಗಳಲ್ಲಿ ತುಂಬ ನಂಬುತ್ತಾರೆ ಮತ್ತು ಮಾಡುತ್ತಾರೆ ಕೂಡ. ಇದನ್ನು ಕೆಟ್ಟದಾಗಿ ಅಲ್ಲದೆ ಒಳ್ಳೆಯ ರೀತಿಯ ಉದ್ದೇಶವನ್ನು ಇಟ್ಟುಕೊಂಡು ಮಾಡಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟ ಕೆಲಸಕ್ಕೆ ಉಪಯೋಗಿಸಿಕೊಂಡರೆ ನಿಮಗೆ ಆಪತ್ತು ಕಟ್ಟಿಟ್ಟ ಬುತ್ತಿ. ನಾವು ಹೇಳೋದು ಒಳ್ಳೆಯದಕ್ಕೋಸ್ಕರ. ದಯವಿಟ್ಟು ಇದನ್ನು ದುರುಪಯೋಗ ಪಡಿಸಿಕೊಳ್ಬೇಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಅಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಳ್ಳಿ. ಕನ್ನಡ ಸ್ಟಾರ್ ಟಿವಿ. ಧನ್ಯವಾದಗಳು.